ಕಾನೂನು ಉದ್ಯೋಗ ನೀಡುವ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಮೂಡನಗರದಲ್ಲಿ ಇಬ್ಬರು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಯಾವ ಪುರುಷಾರ್ಥಕ್ಕೆ ಪಾದಯಾತ್ರೆ? ನೀವು ಪಾದಯಾತ್ರೆ ಮಾಡೋದ್ರಿಂದ ಈ ರಾಜ್ಯಕ್ಕೆ ಲಾಭ ಇದೆಯಾ? ಬಡವ್ರಿಗೆ ಲಾಭ ಇದೆಯಾ? ರೈತರಿಗೆ ಲಾಭ ಇದೆಯಾ? ಕನಿಷ್ಠ ಪಕ್ಷ ಮಹಿಳೆಯರಿಗೆ ನಾವು DCC bank ಸಾಲ ಕೊಡ್ತಾ ಇದ್ವಿ, ಅದನ್ನು ಕಿತ್ಕೊಂಡಂತ ದುರ್ಮಾರ್ಗರು ನೀವು. ನೀವು ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೇನೆ, ಯಾವುದೇ ಕಾರಣ ಕೂಡ ನೀವು ತಿರುಗಲಾರ ಎಣಿಸ್ಕೊಳ್ರಿ. ಪಾಪ ಬರೀ ಡಬ್ಬ ಅಲ್ಲೇನೂ ಇಲ್ಲ. ಮೊನ್ನೆ ನೋಡಿ, 19 ಜನ ಸಂಸದರು, 5 ಜನ ಮಂತ್ರಿಗಳು ಮೊನ್ನೆ ಬಜೆಟ್ ಮಾಡಿದ್ರಲ್ಲ, ಕರ್ನಾಟಕ ಏನ್ ಕೊಟ್ರು? ಮೋದಿ ಚೊಂಬು. ಏನು ಮೋದಿ ಚೊಂಬು? ನಮ್ಮಲ್ಲಿ ಗೆತ್ತುಡೋ ನಿರ್ಮಲಕ್ಕ ಕೊಟ್ಟಿದ್ದು ಸುಮಾರು 3 ನಾಮ ಹಾಕಿ ಕೈಯಲ್ಲಿ ಚೊಂಬು. ನಿಮ್ಮ ಯೋಗ್ಯತೆಗೆ ಕರ್ನಾಟಕ ರಾಜ್ಯಕ್ಕೆ ಹಣ ಗೊತ್ತಿಲ್ಲ. ನಮ್ಮಿಂದ ಇವತ್ತು GST ಕಟ್ಟಿಸ್ಕೊಂಡು ನಮ್ಮ ಕೊಡೋದ ಟ್ಯಾಕ್ಸ್ ಯೋಗ್ಯತೆ ಇಲ್ಲ ನಿಮಗೆ. ಇವತ್ತು ರಾಜಕೀಯ ಹುನ್ನಾರಕ್ಕೋಸ್ಕರ ಸಿದ್ದರಾಮಯ್ಯ ನಿಲ್ಲಿಸಬೇಕು ಅಂತೇಳಿ ನೀವು ಹೊರಟಿದ್ದೀರಿ. ಇದು ನಿಮ್ಮ ಆಗದ ಕನಸು. ಯಾವುದೇ ಕಾರಣ ಕೂಡ ಸಿದ್ದರಾಮಯ್ಯ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಏನ್ ನೀವು ಸಿದ್ದರಾಮಯ್ಯ ಮಾಡಿದ್ರೆ ಮುಖ್ಯಮಂತ್ರಿ ಆಗಿ ಏನ್ ನೀವೇನ್ ಬಿಡ್ಬೇಕು ರಾಜೀನಾಮೆನ? ನಿಮ್ಮ ಆಸ್ತಿ ಏನದು? 136 ಜನ ಗೆದ್ದಿರ್ತಕ್ಕಂಥ ವಿರೋಧ ಪಕ್ಷ. ನಿಮ್ಗೆ ಆಶ್ವಾಸ ಕೊಡ್ತೀನಿ, ಈ ಟಿವಿಗಳು ಮೀಡಿಯಾಗಳು ಅವ್ರೇನೋ ಹೊಡಿತಾ ಹೊಡ್ಕೊಂಡು ಹೋಗಿ ಕ್ವಶನ್ ಮಾರ್ಕ್ ಸಿದ್ದರಾಮಣ್ಣ ರಾಜೀನಾಮೆ ಕ್ವಶನ್ ಮಾರ್ಕ್. ಯಾಕೆ ರಾಜೀನಾಮೆ ಕೊಡಬೇಕು? ಏನ್ ಮಾಡಿದ್ದಾರೆ? ಲೇ ಪುಣ್ಯಾತ್ಮ ನೋಡು, ಈ ಬೋರ್ಡ್ಗಳಿದೆ, ಸಾವಿರಾರು ಕೋಟಿ ತಿಂದೋರೇ ರಾಜೀನಾಮೆ ಕೊಡಲಿಲ್ಲ ನಿಮಗೆ ಹಾಕಿ.
ನಾವು 40% ಸರ್ಕಾರದಿಂದ ಧರಣಿ ಮಾಡಿದ್ವಿ, ಅವತ್ತೇ ನೀವು ರಾಜೀನಾಮೆ ಕೊಡಲಿಲ್ಲ. ಇವತ್ತೇನು ಮಾಡದಿರ್ತಕ್ಕಂಥ ಹಗರಣವನ್ನ ನೀವು ಸಿದ್ದರಾಮಯ್ಯವನ್ನು ವಹಿಸಿ ಏನೂ ಮಾಡಬಿಟ್ಟಿದ್ರಲ್ಲ, ಖಂಡಿತ ಸಾಧ್ಯ ಇಲ್ಲ. ನಮ್ಮ ಸರ್ಕಾರವನ್ನ ನಿಮ್ಮೆಲ್ಲರ ಆಶಯದ ತನಕ ಹೊರಡಿಸಲಿಕ್ಕೆ ಸಾಧ್ಯ ಇಲ್ಲ. ಸಿಪಿ ಯೋಗೇಶ್ವರ ಅವಧಿಯಲ್ಲಿ ನೂರಾರು ಕೋಟಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಅವಧಿಯಲ್ಲಿ ಅಂಬೇಡ್ಕರ್ ನಿಗಮದ ಯೋಜನೆಯಲ್ಲಿ ಬಡವರಿಗೆ ಸೇರಬೇಕಾಗಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಸುಮಾರು 430 ಕೋಟಿ ಹಗರಣ ಮಾಡಿದ್ದಾರೆ. ಭೂಮಿ ನಿಗಮದಲ್ಲಿ ಸುಮಾರು 50 ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ. ಇವತ್ತು ಬಿಜೆಪಿ ಸರ್ಕಾರ ಹಿಂದೆ ಹೇಳಿತ್ತು, ಯಡಿಯೂರಪ್ಪ, ಎಸ್.ಆರ್. ನಮ್ಮ ಬಸವರಾಜ ಬೊಮ್ಮಾಯಿ ಇವರ ಕಾಲದಲ್ಲಿ ಈ ರಾಜ್ಯವನ್ನು ಲೂಟಿ ಮಾಡಿದವರು ಬಿಜೆಪಿ. ಇವತ್ತು ಜನ ಅವರ ದುರಾಡಳಿತಕ್ಕೆ ಛೀಮಾರಿ ಹಾಕಿ ಸಿದ್ದರಾಮಣ್ಣವರ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ 136 ಕೊಡೋ ಮುಖಾಂತರ ಬೃಹತ್ ಬೆಂಬಲವನ್ನ ಕೊಟ್ಟಿದ್ದಾರೆ. ಇನ್ನೇ ನೋಡಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಹೊರತುಪಡಿಸಿದರೆ ಯಾವುದೇ ಪಕ್ಷ ಕೂಡ ಬಹುಮತ ಇರಲಿಲ್ಲ. ಎರಡು ಬಾರಿ ಬಿಜೆಪಿ ಸರ್ಕಾರ ಬಂದರೂ ಕೂಡ ಆಪರೇಷನ್ ಕಮಲ ಮಾಡಿ, ಆಪರೇಷನ್ ಕಮಲದಿಂದ ಅನ್ಯಾಯ ಮಾಡದಲ್ಲಿ ರಾಜಭಾರ ಮಾಡಿದಂದವರು, ಲೂಟಿ ಮಾಡಿದಂದವರು ಬಿಜೆಪಿಯವರು. ಇವತ್ತು ನೋಡಿ, IAS exam ಅಲ್ಲಿ ಸ್ಕ್ಯಾಮ್ ಮಾಡಿ ಮೋದಿಯವರು ಇವತ್ತು ನೂರಾರು ಕೋಟಿ ಲೂಟಿ ಮಾಡಿದ್ದಾರೆ. ಮೋದಿ ಕಾಲದಲ್ಲಿರ್ತಕ್ಕಂಥ ಏನೇನು ಗುಜರಾತ್ ಡ್ಯಾಮ್ ಕಟ್ಟಿದ್ರು ಎಲ್ಲ ಮುಗಿದು. ಅಷ್ಟು ಬೇಡ, ಜೈ ಶ್ರೀರಾಮ್ ಅಂತೇಳಿ ಮಂದಿರ ಕಟ್ಟಿದ್ರು ಸ್ವಾಮಿ, ಅದಕ್ಕೆ ಕೋಟ್ಯಾಂತರ ಖರ್ಚು ಮಾಡಿದ್ರಿ. ಇವತ್ತ ಆ ಶ್ರೀರಾಮ್ ಮಂದಿರ ಇವತ್ತು ಮಳೆಗೆ ಸೋರ್ತಾ ಇದೆ. ಆಮೇಲೆ ನಾವು 80 ವರ್ಷದ ಕಟ್ಟಿರ್ತಕ್ಕಂಥ ಪಾರ್ಲಿಮೆಂಟ್ ಇವತ್ತು ಗಟ್ಟಿಯಾಗಿದೆ. ಮೋದಿ ಕಟ್ಟಿರ್ತಕ್ಕಂಥ ಪಾರ್ಲಿಮೆಂಟ್ ನೀರು ಸೋರ್ತಾ ಇದೆ. ಇದು ಸ್ವಾಮಿ ದುರಾಡಳಿತ. ಸನ್ಮಾನ್ಯ ಮೋದಿಜಿಯವರೇ, ಇದು ದುರಾಡಳಿತ. ಹಾಗಂದ್ರೆ ನಿಮಗೆ ಮೀಡಿಯಾ ಸಾಥ್ ಕೊಡ್ತಾ ಇದೆ. ನೀವು ಮಾಡೋ ಭ್ರಷ್ಟಾಚಾರವನ್ನ ಜನರಿಗೆ ಮೀಡಿಯಾ ತಿಳಿಸ್ತಾ ಇಲ್ಲ.
ಅಷ್ಟೆಲ್ಲ ಆಯ್ತಲ್ಲ. ಇವತ್ತು ಇಲ್ಲಿ ಕರ್ನಾಟಕದಲ್ಲಿ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ವಿನಾಕಾರಣ ಇವತ್ತು ಹಗರಣ ಅಂತ ಹೇಳ್ಕೊಳ್ತೀರಿ. ಏನ್ ಹಗರಣ? ಒಂದು ನೀವು ಹೇಳ್ತೀರಿ ವಾಲ್ಮೀಕಿ ಹಗರಣ. ಸ್ವಾಮಿ, ವಾಲ್ಮೀಕಿ ಹಗರಣದಲ್ಲಿ ಎಲ್ಲಾದ್ರೂ ಸಿದ್ದರಾಮಯ್ಯ ಭಾಗವಹಿಸಿದಾರ? ಸರ್ಕಾರ ತೀರ್ಮಾನ ಮಾಡಿ ಕೇವಲ 30,000 ಅಡಿಗಳನ್ನ ಭಾರತಕ್ಕೆ ಕೊಡ್ತಾರೆ. ಕಳ್ಕೊಂಡಿದ್ದು 1,30,000 ಅಡಿ, ಅವ್ರು ಕೊಟ್ಟಿದ್ದು 30,000. ಯಾರ ಕಾಲ ಕೊಟ್ಟಿದ್ದು? ಬಸವರಾಜ ಬೊಮ್ಮಾಯಿ ಬಿಜೆಪಿಯವರ ಕಾಲದಲ್ಲಿ ಕೊಟ್ಟಿದ್ದು. ಸ್ವಾಮಿ, ನಿಮ್ಮ ಸರ್ಕಾರ ಇದ್ದಾಗ ಇವರೊಬ್ಬರಿಗೆ ಕೊಡಲಿಲ್ಲ. ಅಣ್ಣ ಕುಮಾರಣ್ಣ ಅರ್ಜಿ ಬರೀತಾರೆ, ನಾನು ಮೈಸೂರು ವಾಸ ಆಗಿದ್ದೇನೆ, ನಾನು ಇಂಡಸ್ಟ್ರಿ ಮಾಡಬೇಕು, ನನ್ನ ಕೈಗಾರಿಕೆ ಮಾಡೋದಕ್ಕೆ ಜಾಗ ಕೊಡಿ ಅಂತೇಳಿ ಕುಮಾರಣ್ಣ ಅರ್ಜಿ ಬರೀತಾರೆ. ಅವರದೇ ಬಾಡಿ ಅಲ್ವಾ? ಕುಮಾರಣ್ಣನಿಗೆ 30 ವರ್ಷಗಳ ಹಿಂದೆ ಆ ಜಾಗವನ್ನ ಇವತ್ತು ಮೂಡ ಅವರು ಕುಮಾರಸ್ವಾಮಿ ಅವರಿಗೆ ಕೊಡ್ತಾರೆ. ಈ ಒಂದು ಮೈಸೂರು ವಾಸಿ ಇಂಡಸ್ಟ್ರಿ ಮಾಡ್ತೀನಿ ಅಂತ ತಗೊಂಡಂತ ಕುಮಾರಣ್ಣ 30 ವರ್ಷಗಳಾಯ್ತು, ಇಂಡಸ್ಟ್ರಿ ಇಲ್ಲ, ದುಮ್ಮು ಇಲ್ಲ. ಭವಿಷ್ಯ ಮಂತ್ರಿ ಆಗಿದ್ದೇನೆ, ಇವಾಗ ಏನಾದ್ರೂ ಮಾಡ್ಬೋದಿಲ್ಲ. ಇದು ಸ್ವಾಮಿ ಅಕ್ರಮಗಳು. ಸಾರಾ ಮಹೇಶ್ ಅವರು, ಕುಮಾರಸ್ವಾಮಿ ಅವರ ತಮ್ಮ ಬಾಲಕೃಷ್ಣರವರು, ಟಿ ದೇವೇಗೌಡರವರು, ನೀವು ಸ್ವಾಮಿ ಅಕ್ರಮ ತಗೊಂಡಿರ್ತಕ್ಕಂಥವರು. ಈ ರಾಜ್ಯದಲ್ಲಿ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ರೈತರ ಪರವಾಗಿ, ವರ್ಷ ಜಾತಿ ಮತ್ತು ಪಂಗಡ ಪರವಾಗಿ ದೇವರಾಜ ಅರಸು ನಂತರ ಒಬ್ಬ ಮೇಧಾವಿ ರಾಜಕಾರಣಿ, ಹೃದಯವಂತ ರಾಜಕಾರಣಿ, ಒಬ್ಬ ಗುರು ಸಮುದಾಯಕ್ಕೆ ಸೇರಿದವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ ಅಂತೇಳಿ ಇವತ್ತು ಬಿಜೆಪಿ ಮೋದಿಯವರು ನಾಟಕ ಶುರು ಮಾಡಿದ್ದಾರೆ. ಇದು ಜೆಡಿಎಸ್ ಬಿಜೆಪಿ ಅನೈತಿಕ ಸಂಬಂಧ ಇದೆ. ಮದುವೆ ಮಾಡ್ಕೊಳ್ಳೋದಿಲ್ಲ ಇವರು, ಇಬ್ಬರು ಕೂಡ್ಕೊಂಡಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ರಿವರ್ಸ್ಗೆ ಆಗ್ತಾ ಏನೋ ರಾತ್ರಿ ಪ್ಯಾಕಪ್ ಮಾಡಿದ್ದಾರೆ, ಬೆಳಗ್ಗೆ ಜೈ ಅಂತದಾನೆ. ಕುಮಾರಣ್ಣ, ಡಿ.ಕೆ. ಶಿವಕುಮಾರ್ ಬಗ್ಗೆ ಮಾತಾಡ್ತೀಯಣ್ಣ, ನಿನಗೇನು ಹುಟ್ಟ ಇವತ್ತೇನು ಲುಲ್ಲು ಮಹಲ್ ಲುಲ್ಲು ಮಾಲ್ ನೂರಾರು ಕೋಟಿ ಆಸ್ತಿ ನಿನಗೆ ಎಲ್ಲಿಂದ ಬಂತು ಕುಮಾರಣ್ಣ?
ಏನು ವ್ಯವಸಾಯ, ಹಾಸನ ಜಿಲ್ಲೆಯಲ್ಲಿ ವ್ಯವಸಾಯ ಮಾಡಿ ಆಲೂಗಡ್ಡೆ ಬೆಳೆದು ಟಮಾಟ ಬೆಳೆದು ಕೋಟ್ಯಾಂತರ ಹಣ ಮಾಡ್ದ ಕುಮಾರಣ್ಣ. ಕುಮಾರಣ್ಣ ಒಂದ್ ಹೇಳ್ತೇನೆ, ಇವತ್ತು ಹಿಂದುಳಿದ ವರ್ಗಗಳ ಬಡವರ ಪರ, ದಲಿತರ ಪರ, ರೈತರ ಪರ ಮಹಿಳೆ ಬರ್ತಿರ್ತಕ್ಕಂಥ ಸಿದ್ದರಾಮಯ್ಯವರನ್ನ ನೀವು ಏನೂ ಮಾಡಲು ಸಾಧ್ಯ ಇಲ್ಲ. ಸಿದ್ದರಾಮಣ್ಣ ಹಿಂದ್ಗಡೆ ನಿಂತಿದ್ದಾರೆ. ಇವತ್ತು ಕುಮಾರಣ್ಣ ಸುಮಾರಣ್ಣ ಹೇಳ್ತಾನೆ, 10 ತಿಂಗಳು ಕಾಪಾಡ್ಕೊಂಡು ನೋಡೋಣ ಅಂತ. ಏ ಕುಮಾರಣ್ಣ, 35 ಸೀಟ್ ಇದ್ದವನ್ನ ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಅಣ್ಣ. ನಿಮ್ಮಪ್ಪರನ್ನ ಡೆಲ್ಲಿಯಲ್ಲಿ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಅಣ್ಣ, ಬಿಜೆಪಿ ಅಲ್ಲ. ಇವತ್ತು ನಿಮ್ಮ ತಂದೆಯವರನ್ನ ಗೌರವಾನ್ವಿತ ದೇವೇಗೌಡರನ್ನ ರಾಜ್ಯಸಭಾ ಮೆಂಬರ್ ಮಾಡಿದ್ದು ಕೂಡ ಕಾಂಗ್ರೆಸ್ ಅಣ್ಣ. ಕುಮಾರಣ್ಣ, ಇವತ್ತು ನಿನಗೇನೋ ಒಂದು ಪೊಸಿಷನ್ ಇತ್ತು, ಅವರು ಮಿನಿಸ್ಟರ್ ಮಾಡಿದ ತಕ್ಷಣ ಕುಮಾರಣ್ಣ ನೀನ್ ಗೆದ್ದಿರೋದು ಎರಡೇ ಹಣ್ಣು. ನೀನೇನ್ ತಿಳ್ಕೊಂಡ್ಬಿಟ್ಟಿದ್ಯಾ, ಇಡೀ NDA ಸರ್ಕಾರ ನನ್ನ ಕೈಯಲ್ಲಿದೆ, ನಾನೇ ಅದಕ್ಕೆಲ್ಲ ಅಂತ. ಏನಿಲ್ಲ ಕುಮಾರಣ್ಣ, ನೀವು ಬಿಜೆಪಿಯವರು ಇವತ್ತು ಸಮ್ಮಿಶ್ರ ಸರ್ಕಾರ. ನೀನು ಈ ರಾಧಿಕಾ ಅವರು ಕೂಡ್ಕೊಂಡಿದ್ದಲ್ಲ, ಆ ಸರ್ಕಾರನ ಇದು. ಕುಮಾರಣ್ಣ, ಈ NDA ಸರ್ಕಾರ ಬಹಳ ದಿವಸ ಉಳಿಯೋದಿಲ್ಲ. ನೀವು 10 ತಿಂಗಳ ಒಳಗಾಗಿ ಅಧಿಕಾರ ನೀವು ಕಳ್ಕೊಳ್ತೀರಿ. ಜನ ಆಶೀರ್ವಾದ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಲ್ಲವೇ ಅಲ್ಲ. ಕುಮಾರಣ್ಣ, ಇವತ್ತು ಹೇಳ್ತೀವಿ ನಾವು, ಕರ್ನಾಟಕದ 7 ಕೋಟಿ ಜನ ಇವತ್ತು ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದ್ದೇವೆ ನಾವು. ನಿಮ್ಮ ಯಾವುದೇ ಪಿತೂರಿಗೆ ನಾವು ಭಯ ಪಡೋದಿಲ್ಲ, ಇಡಿ ಭಯ ಪಡೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಭಯ ಪಡೋದಿಲ್ಲ. ಅಷ್ಟಾಕೆ ಇವರು ರಾಜ್ಯಪಾಲರನ್ನ ಬಳಸಿಕೊಂಡು ಇವತ್ತು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ನೀವು ಹೊರಟ್ರಲ್ಲ, ಅದು ನಿಮ್ಮ ಶೋಭೆಗೆ ಧಕ್ಕೆ ತರ್ತಕ್ಕಂಥದ್ದಲ್ಲ. ಸನ್ಮಾನ್ಯ ಮೋದಿಜಿಯವರೇ, ಇನ್ನೇ ಹೇಳ್ತಾ ಇದ್ದೀರಿ ನೀವು ಓದ್ಗಳೆಲ್ಲ ಏನೇ ಭಾಷಣ ಹೊಡೆದು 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 ಕಡೆಗೆ 300 ಬಾರಿ.
ಇಲ್ಲ ನಾವು. ಇವತ್ತು ನೀವು 240 ರೂಪಾಯಿ ಕಡಿಗೆ ಗಾಡಿ ಅಕ್ಕ ಆಪ್ ಜಾಕೆ ಬಾಜುವಿನ ಯಾರು ಪಾಪ ನಮ್ಮ ನಾಯ್ಡು ಅವ್ರನ್ನ ಎಲ್ಲೂ ಬಿಡ್ತಾರೆ ತಕೊಳ್ಳೋದು. ಏ ಮದಿ ಅಣ್ಣ, 10 ವರ್ಷಗಳ ಕಾಲ ದುರಾಡಳಿತದಿಂದ ಕಾಲ ಮೇಲೆ ಕಾಲ ರಾಜಭಾರ ಮಾಡಿ ಇಷ್ಟು ಮೇಲೆ GST ಹಾಕಿ ರೈತರನ್ನ ಬಡವರನ್ನ ಗೋಳು ಹೊಡ್ಕೊಂಡು ಇವತ್ತು ಬೆಲೆಗಳನ್ನ ಗ್ಯಾಸ್ ಬೆಲೆ ಆಗ್ಬೋದು.